ರಾಜ್ಯಪಾಲರು ಏನು ದ್ವೇಷ ಭಾಷಣ ಏನು ಈ ಬಿಲ್ಲನ್ನು ಕಳಿಸಿದ್ರು ಸರ್ಕಾರ, ಇದನ್ನ ರಾಷ್ಟ್ರಪತಿಯರ ವಿಮರ್ಶೆಗೆ ಬಿಟ್ಟಿದ್ದಾರೆ. ಕೆಲವು ಪಾಯಿಂಟ್ಗಳನ್ನ ಕೂಡ ಹಾಕಿದ್ದಾರೆ. ಇದನ್ನ ನಾವು ಕೂಡ ವಿರೋಧ ಪಕ್ಷದವರು ರಾಜ್ಯಪಾಲರಿಗೆ ಮನವಿಯನ್ನು ಮಾಡ್ಕೊಂಡಿದ್ವಿ. ಏನು ಒಪ್ಪಿಗೆ ಇಲ್ದಲೇ ಏಕಾಏಕಿ ತುರಾತುರಿಯಿಂದ ಈ ಬಿಲ್ಲನ್ನು ಎರಡು ಸದನದಲ್ಲೂ ಕೂಡ ಪಾಸ್ ಮಾಡ್ಕೊಂಡು ತಗೊಂಡೋಗಿರೋದು ಯಾವುದೇ ಕಾರಣಕ್ಕೂ ಇದು ಸರಿಯಲ್ಲ. ಯಾವುದೋ ಒಂದು ಧರ್ಮದ ವಿರುದ್ಧವಾಗಲಿ, ಯಾರೋ ಒಂದು ದ್ವೇಷದ ಭಾಷಣ ಅಂತ ಯಾರ ಮೇಲೆ ಮಾಡ್ತಾರೆ? ಈ ಆಲ್ರೆಡಿ ಇದು ಏನು ಸಂವಿಧಾನ ಅಡಿಯಲ್ಲಿ ಇದು ಬರುತ್ತೆ, ಬಿ ಎನ್ ಎಸ್ ಅಡಿಯಲ್ಲಿ ಕೂಡ ಕಾನೂನಲ್ಲಿ ಕೂಡ ಇದು ಬರುತ್ತೆ. ಆದರೂ ಕೂಡ ಹೊಸದಾಗಿ ಇದನ್ನು ತಗೊಂಡ್ಬಂದು ಯಾವುದೋ ವ್ಯಕ್ತಿ ವಿರುದ್ಧ ಆಗಲಿ, ಸಂಸ್ಥೆ ವಿರುದ್ಧವಾಗಲಿ ಏನು ಇದು ಮಾಡಿದ್ದಾರೆ, ಈ ರಾಷ್ಟ್ರೀಯ ಸ್ವಯಂ ಸಂಘ ಇರ್ಬೋದು, ಬೇರೆ ಬೇರೆ ಇದರಿಂದ ಇವರು ನೇರವಾಗಿ ಯಾವುದೋ ಒಂದು ವರ್ಗವನ್ನು ಅದಕ್ಕೆ ಬಾ ಇದಕ್ಕೆ ಕಾನೂನು ಅಡಿಯಲ್ಲಿ ಸಿಕ್ಕಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾರೆ ಅಂತ ರಾಜ್ಯಪಾಲರಿಗೆ ಕೂಡ ಮನವಿಯನ್ನು ಮಾಡ್ಕೊಂಡಿದ್ವಿ. ಈ ಸ್ಪಂದನೆ ಮಾಡಿದ್ದಾರೆ. ಇದನ್ನ ನೇರವಾಗಿ ರಾಷ್ಟ್ರಪತಿಯವರಿಗೆ ಕಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಇದನ್ನ ತಡೆಯುವಂಥ ಕೆಲಸವನ್ನು ಇದು ಮಾಡ್ತೀವಿ. ಇದೇನಾರು ಅಪ್ಪಿ ತಪ್ಪಿ ಏನಾರು ಈ ಒಂದು ಮಸೂದೆ ಆಯಿತು ಅಂದ್ರೆ ಕೂಡ ಕಾನೂನು ರೀತಿಯಲ್ಲಿ ಕೂಡ ಹೋರಾಟವನ್ನು ಮಾಡ್ತೀವಿ ನಾವು.
ಸುಮಾರು ನಲವತ್ತಕ್ಕೂ ಹೆಚ್ಚು ಮನವಿಗಳು ಹೋಗಿತ್ತು ರಾಜ್ಯಪಾಲರಿಗೆ ಇದನ್ನ ತಡೆಯೋದಕ್ಕೆ. ಅದರಲ್ಲಿ ನೀವು ಕೂಡ ಮನವಿ ಮಾಡಿದ್ರಿ ಸರ್.
ಅಲ್ಲ, ಅನೇಕ ಸಂಘ ಸಂಸ್ಥೆಗಳು ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಕೂಡ ಮತ್ತು ವಿರೋಧ ಪಕ್ಷದ ಎಲ್ಲ ಶಾಸಕರು, ಸಂಸದರು ಕೂಡ ನಾವು ರಾಜ್ಯಪಾಲರನ್ನ ಭೇಟಿ ಮಾಡಿ ಇದನ್ನು ಯಾತಕ್ಕೋಸ್ಕರ ತಡಿಬೇಕು, ಇದು ಒಪ್ಪಿಗೆ ಕೊಟ್ಟರೆ ಏನು ಅನಾಹುತ ಆಗುತ್ತೆ ಅಂತ ಕೂಡ ಮನವಿಯನ್ನು ಮಾಡಿದ್ವಿ ಅವರಿಗೆ. ಅವ್ರಿಗೆ ಕೂಡ ನಾವು ಹೇಳಿದ ಮೇಲೆ ಅದನ್ನು ಮತ್ತೆ ಅದನ್ನ ಅಲ್ಲಿ ಕಳಿಸಿದ್ದಾರೆ. ಕಾನೂನು ಏನಾರು ಆಯಿತು ಅಂತಂದರೆ ಸುಮಾರು ಸಂಘ ಸಂಸ್ಥೆಗಳು ಕೂಡ ಇದ್ರ ಮೇಲೆ ಕೋರ್ಟ್ಗೆ ಕಟಕಟೆಯ ಮೆಟ್ಲನ್ನು ಕೂಡ ಹತ್ತಿಸ್ತಾರೆ. ರಾಜ್ಯಪಾಲರು ಏನು ದ್ವೇಷ ಭಾಷಣ ಏನು ಈ ಬಿಲ್ಲನ್ನು ಕಳಿಸಿದ್ರು ಸರ್ಕಾರ, ಇದನ್ನ ರಾಷ್ಟ್ರಪತಿಯರ ವಿಮರ್ಶೆಗೆ ಬಿಟ್ಟಿದ್ದಾರೆ. ಕೆಲವು ಪಾಯಿಂಟ್ಗಳನ್ನ ಕೂಡ ಹಾಕಿದ್ದಾರೆ. ಇದನ್ನ ನಾವು ಕೂಡ ವಿರೋಧ ಪಕ್ಷದವರು ರಾಜ್ಯಪಾಲರಿಗೆ ಮನವಿಯನ್ನು ಮಾಡ್ಕೊಂಡಿದ್ವಿ. ಏನು ಒಪ್ಪಿಗೆ ಇಲ್ದಲೇ ಏಕಾಏಕಿ ತುರಾತುರಿಯಿಂದ ಈ ಬಿಲ್ಲನ್ನು ಎರಡು ಸದನದಲ್ಲೂ ಕೂಡ ಪಾಸ್ ಮಾಡ್ಕೊಂಡು ತಗೊಂಡೋಗಿರೋದು ಯಾವುದೇ ಕಾರಣಕ್ಕೂ ಇದು ಸರಿಯಲ್ಲ. ಯಾವುದೋ ಒಂದು ಧರ್ಮದ ವಿರುದ್ಧವಾಗಲಿ, ಯಾರೋ ಒಂದು ದ್ವೇಷದ ಭಾಷಣ ಅಂತ ಯಾರ ಮೇಲೆ ಮಾಡ್ತಾರೆ? ಈ ಆಲ್ರೆಡಿ ಇದು ಏನು ಸಂವಿಧಾನ ಅಡಿಯಲ್ಲಿ ಇದು ಬರುತ್ತೆ, ಬಿ ಎನ್ ಎಸ್ ಅಡಿಯಲ್ಲಿ ಕೂಡ ಕಾನೂನಲ್ಲಿ ಕೂಡ ಇದು ಬರುತ್ತೆ. ಆದರೂ ಕೂಡ ಹೊಸದಾಗಿ ಇದನ್ನು ತಗೊಂಡ್ಬಂದು ಯಾವುದೋ ವ್ಯಕ್ತಿ ವಿರುದ್ಧ ಆಗಲಿ ಸಂಸ್ಥೆ ವಿರುದ್ಧವಾಗಲಿ ಏನು ಇದು ಮಾಡಿದ್ದಾರೆ, ಈ ರಾಷ್ಟ್ರೀಯ ಸ್ವಯಂ ಸಂಘ ಇರ್ಬೋದು, ಬೇರೆ ಬೇರೆ ಇದರಿಂದ ಇವರು ನೇರವಾಗಿ ಯಾವುದೋ ಒಂದು ವರ್ಗವನ್ನು ಅದಕ್ಕೆ ಬಾ ಇದಕ್ಕೆ ಕಾನೂನು ಅಡಿಯಲ್ಲಿ ಸಿಕ್ಕಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾರೆ ಅಂತ ರಾಜ್ಯಪಾಲರಿಗೆ ಕೂಡ ಮನವಿಯನ್ನು ಮಾಡ್ಕೊಂಡಿದ್ವಿ. ಈ ಸ್ಪಂದನೆ ಮಾಡಿದ್ದಾರೆ, ಇದನ್ನ ನೇರವಾಗಿ ರಾಷ್ಟ್ರಪತಿಯವರಿಗೆ ಕಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಇದನ್ನು ತಡೆಯುವಂಥ ಕೆಲಸವನ್ನು ಇದು ಮಾಡ್ತೀವಿ. ಇದೇನಾರು ಅಪ್ಪಿ ತಪ್ಪಿ ಏನಾರು ಈ ಒಂದು ಮಸೂದೆ ಆಯಿತು ಅಂದರೆ ಕೂಡ ಕಾನೂನು ರೀತಿಯಲ್ಲಿ ಕೂಡ ಹೋರಾಟವನ್ನು ಮಾಡ್ತೀವಿ ನಾವು.
ಆ, ಸುಮಾರು ನಲವತ್ತಕ್ಕೂ ಹೆಚ್ಚು ಮನವಿಗಳು ಹೋಗಿತ್ತು ರಾಜ್ಯಪಾಲರಿಗೆ ಇದನ್ನ ತಡೆಯೋದಕ್ಕೆ. ಅದರಲ್ಲಿ ನೀವು ಕೂಡ ಮನವಿ ಮಾಡಿದ್ರಿ ಸರ್.
ಅಲ್ಲ, ಅನೇಕ ಸಂಘ ಸಂಸ್ಥೆಗಳು ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಕೂಡ ಮತ್ತು ವಿರೋಧ ಪಕ್ಷದ ಎಲ್ಲ ಶಾಸಕರು ಸಂಸದರು ಕೂಡ ನಾವು ರಾಜ್ಯಪಾಲರನ್ನ ಭೇಟಿ ಮಾಡಿ ಇದನ್ನು ಯಾತಕ್ಕೋಸ್ಕರ ತಡಿಬೇಕು, ಇದು ಒಪ್ಪಿಗೆ ಕೊಟ್ಟರೆ ಏನು ಅನಾಹುತ ಆಗುತ್ತೆ ಅಂತ ಕೂಡ ಮನವಿಯನ್ನು ಮಾಡಿದ್ವಿ ಅವರಿಗೆ. ಅವ್ರಿಗೆ ಕೂಡ ನಾವು ಹೇಳಿದ ಮೇಲೆ ಅದನ್ನು ಮತ್ತೆ ಅದನ್ನ ಅಲ್ಲಿ ಕಳಿಸಿದ್ದಾರೆ. ಕಾನೂನು ಏನಾರು ಆಯಿತು ಅಂತಂದರೆ ಸುಮಾರು ಸಂಘ ಸಂಸ್ಥೆಗಳು ಕೂಡ ಇದ್ರ ಮೇಲೆ ಕೋರ್ಟ್ಗೆ ಕಟಕಟೆಯ ಮೆಟ್ಲನ್ನು ಕೂಡ ಹತ್ತಿಸ್ತಾರೆ.